ಕೊಲೆ ಮತ್ತು ರೇಪ್ ಅದು ಯಾಕೆ ಅಳವಡಿಸಿಲ್ಲ? ಎಲ್ಲಾನು ಕಿತಾಪತಿ, ಭೂಪತಿ, ತಿರುಪತಿ, ವೆಂಕಟಾಚಲಪತಿ, ಗೋವಿಂದ ಗೋ. ಹೋರಾಟ ಮಾಡಿರೋರು ಹೀರೋ ಇಲ್ಲ. ಈಗ ಕಣ್ಣೀರು, ಸಾವು, ನೋವು, ಆಯ್ತಾ? ಜೀವ ಪ್ರಾಣ, ಜೀವ ಪ್ರಾಣ, ಕಣ್ಣೀರು, ಸಾವು, ನೋವು, ದುಃಖ. ಇದರಲ್ಲಿ ಹೀರೋ ಯಾರು, ವಿಲ್ಲನ್ ಯಾರು?
ಹೋರಾಟಗಾರರು ಯಾರು, ಸುಳ್ಳುಗಾರರು ಯಾರು?
ಹಾ, ಹಂಗೆ ಹೇಳಿ. ನೋ ಹೀರೋ. ಇದು ಪ್ರಾಣಗಳು ನ್ಯಾಯ ಕೇಳುತ್ತೆ. ನ್ಯಾಯ ಕೊಡೋ ಶಕ್ತಿ ಇರೋದು ರಾಜ್ಯಕ್ಕೆ. ಹೋಮ್ ಮಿನಿಸ್ಟರ್, ಮಿನಿಸ್ಟ್ರಿ, ಸರ್ಕಾರ, ಎಲ್ಲ ಇಂಟೆಲಿಜೆನ್ಸ್ ಏಜೆನ್ಸಿ. ನೂರಾರು ಹೆಣಗಳು ಬಿದ್ದಿದೆ, ನೂರಾರು ಹೆಣಗಳು, ಅಸಹಜ ಸಾವುಗಳು. ಇಷ್ಟೊಂದು ನೂರಾರು ಪ್ರಾಣಗಳು ಹೋಗಿದೆ. ಅವ್ರ ಕುಟುಂಬದವ್ರು ಎಷ್ಟು ನೋವು, ಎಷ್ಟು ನೊಂದಿರ್ಬೇಕು. ಇದಕ್ಕೆ ನ್ಯಾಯ ಬೇಕು. ಈಗ ನ್ಯಾಯ ಕೇಳಿದ್ರೆ ನೀವು ವಿಲ್ಲನ್ನು, ಕೇಳಲಿಲ್ಲ ಅಂದ್ರೆ ಹೀರೋ. ಈಗ ಎರಡು ಗುಂಪು ಗುಂಪು ಆಗ್ಬಿಟ್ಟಿದೆ. ಒಂದು roll call group. So roll call group hero ಆಯ್ತು, ನ್ಯಾಯ ಕೇಳಿರೋರು Burude gang. ಇದು ಎರಡು ಮೀಡಿಯಾ ಭಾಷೆ. ಇವತ್ತಿಂದ ರೋಲ್ ಕಾಲ್ ಗ್ಯಾಂಗ್. ರಕ್ತ ಸುರಿತಿತ್ತು. ಇದು ಕೆಲವ್ರಿಗೆ ಆಸಿಡ್ ಹಾಕಿ ಸುಟ್ಟಿದ್ರು, ಡೀಸೆಲ್ ಹಾಕಿ ಸುಟ್ಟಿದ್ರು. ಇದನ್ನ ನನಗೆ ಡೆಡ್ ಬಾಡಿನ ಮರಿಯಲ್ ಬರಿಯಲ್ ಮಾಡಕ್ಕೆ ಮಾತ್ರ ನನ್ನನ್ನು ಉಪಯೋಗ ಮಾಡ್ಕೊಂಡ್ರು. ಇದೆಲ್ಲ ವಿಷಯಗಳು ಹೇಳ್ದ. ಈಗ ಇವನ ಹತ್ರ ಡೆಡ್ ಬಾಡಿ ಕೊಟ್ಟಿದ್ ಯಾರು? ಯಾರ್ದು ಡೆಡ್ ಬಾಡಿ ಎಲ್ಲಿಂದ ಬಂತು? ಆ ಡೆಡ್ ಬಾಡಿನ ಇವನು ಯಾಕೆ ಊತಾಕ್ಬೇಕು? ಇವನು ಇದೆಲ್ಲ ಪೊಲೀಸರ ಕೆಲಸ. ಈಗ ಇವನ್ ಯಾರು ಎಂಪ್ಲಾಯಿ? ಇವನ್ ಪೊಲೀಸಲ್ಲಿ ಕೆಲಸ ಮಾಡ್ತಾನ, ಮುನ್ಸಿಪಾಲ್ಟಿನಲ್ಲಿ ಕೆಲಸ ಮಾಡ್ತಾನ? ಇದನ್ನು ಊತಾಕ್ದ ಅಂದ್ರೆ ಪೊಲೀಸರು ಅವನ್ನ ತನಿಖೆ ಮಾಡಿದ್ದಾರೆ, ಎಕ್ಸ್ಕವೇಷನ್ ಮಾಡಿದ್ದಾರೆ, ಕೆಲವು ಕಡೆ ಮೂಳೆಗಳು ಸಿಕ್ಕಿದೆ. ಇವನಿಗೆ ಬರಿಯಲ್ ಮಾಡೋಕ್ಕೆ ಈ ಕೆಲಸ ಕೊಟ್ಟವನು ಯಾರು? ಅವ್ರನ್ನ ಯಾಕೆ ಕರೆದಿಲ್ಲ ಇವರು? ಅವ್ರನ್ನ ಕರೆದಿಲ್ಲ. ಈಗ ಉಲ್ಟಾ ಸೀದಾ ಆಯ್ತು, ಸೀದಾ ಉಲ್ಟಾ ಆಯ್ತು. ನೋಟಿಸ್ ಕೊಡ್ತಾರೆ, ಇವ್ರನ್ನೇ ಆರೋಪಿ ಮಾಡ್ತಾರೆ. ಕೆಲವರು ಡೆಲ್ಲಿಗೆ ಹೋಗ್ತಾರೆ, ಹೋಮ್ ಮಿನಿಸ್ಟರ್ನ ಮೀಟ್ ಮಾಡಿ ಎನ್ ಐ ಎ ತನಿಖೆ ಮಾಡಿ ಅಂದ್ರು, ಸಿ ಬಿ ಐ ತನಿಖೆ ಅಂತ ಹೇಳಿದ್ರು. ಬೆಂಗಳೂರಿಂದ ಐನೂರು ಕಾರ್ ಹೋಯ್ತು, ಆರು ಕಾ ಆರ್ನೂರು ಕಾರ್ ಹೋಯ್ತು, ಬೇರೆ ಬೇರೆ ಕಡೆಯಿಂದ ಮೆರವಣಿಗೆ ಆಯ್ತು. ಈ ಕಾರು, ಟಾರು, ಲಾರು ಇದೆಲ್ಲ ಏನಕ್ಕೆ ಮಾಡಿದ್ರು ಇವರು? ಅವ್ರದ್ದು ಯಾಕೆ ಇನ್ನೊಂದ್ ಕಡೆ ಒಂದು ಗ್ಯಾಂಗು, ಇದು ಪುಣ್ಯ ಭೂಮಿ, ಇದು ದೇವರ ಜಾಗ, ದೇವರ ಭೂಮಿನಲ್ ಎಂದೆಲ್ಲ ಕೂಡ ಒಂದ್ ಕಡೆ ಆಗ್ತಿತ್ತು.
ಕೊನೆಯಲ್ಲಿ ಎಪ್ಪತ್ನಾಲ್ಕು ರಿಪೋರ್ಟೆಡ್ ಸಾವು, ನಾನೂರ ಇಪ್ಪತ್ನಾಲ್ಕು ಬೇರೆ ಸಾವುಗಳು, ಮತ್ತೆ ಕೊಂದವರು, ನೊಂದವರು, ಕಣ್ಣೀರು ಬಿಟ್ಟವರು, ಇದಕ್ಕೆಲ್ಲ ಏನು ಆನ್ಸರ್ ಇಲ್ಲ. ಹಾಗಂದ್ರೆ ಸಿಟ್ಟು ಏನ್ ಮಾಡ್ತಿದ್ರು
ಸರ್? ಇವಾಗ ಒಂದು ಸಾರಿ ಫಾರ್ ಇಂಟರ್ ಇದು ಮಾಡ್ತಿದ್ದೇನೆ. ಏನಪ್ಪಾ ಅಂತಂದ್ರೆ ಈಗ ಎಸ್ ಐ ಟಿ ಇದು ರಚನೆ ಆದ್ಮೇಲೆ ಎಷ್ಟು ಮೂಳೆಗಳು ಸಿಕ್ಕು ಅಂತ ಏನಾದ್ರು ಮಾಹಿತಿ ಇದೆ ಸರ್?
ನೋಡಿ, ಎಷ್ಟು ಮೂಳೆಗಳು ಸಿಕ್ತಂದು ಅವರೇ ಹೇಳ್ಬೇಕು.
ಓಕೆ, ಅಧಿಕೃತವಾಗಿ ಏನು ಅಫಿಷಿಯಲ್ ಬಂದಿಲ್ಲ.
ಅವ್ರು ಏನು ಹೇಳಿಲ್ಲ. ಮಾಧ್ಯಮದಲ್ಲಿ ಬಂದಿದ್ದನ್ನು ನೋಡಿದ್ರೆ ಅವರು ರಿಪೋರ್ಟೇ ಕೊಟ್ಟಿಲ್ಲ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಎಲ್ಲಿಂದ ಗೊತ್ತಾಗುತ್ತೆ ಅಂದ್ರೆ ಒಂಬತ್ತು ಸೆಕ್ಷನ್ ಅಳವಡಿಸಿದ್ರು. ಆ ಸೆಕ್ಷನ್ ಹೆಂಗಿದೆ ಅಂದ್ರೆ ಈ ಯಾರು ವಿಸಿಲ್ ಬ್ಲೋವರ್ಸ್ ಅವ್ರ ಮೇಲೇನೆ ಆ ಸೆಕ್ಷನ್ಗಳು ಹಾಕಿದೆ. ಆ ಸೆಕ್ಷನ್ ಇವ್ರಿಗೆ ಅಧಿಕಾರ ಇಲ್ಲ, ಅದು ಮ್ಯಾಜಿಸ್ಟ್ರೇಟ್ ಮಾಡಬೇಕು. Section two fifteen read with section three seventy nine of B N S S. So ಇದು ಯಾಕೆ ಔಟ್ ಆಫ್ the way ಯಾಕೆ ಸಿಟ್ಟು ಹೋಯ್ತು ಅನ್ನೋದು ಕೂಡ ಒಂದು ಪ್ರಶ್ನೆ.
ಅಂದ್ರೆ ಏನೇನ್ ಆರೋಪ ಮಾಡಿದ್ದಾರೆ ಇವ್ರ ಮೇಲೆ?
ಏನು ಎಲ್ಲ ಸುಳ್ಳು ಆರೋಪಣೆ ಕೊಟ್ಟಿದ್ದಾರೆ. ಫೋರ್ಜರಿ, ಫಾರ್ ಚೀಟಿಂಗ್, ಪೆರ್ಜುರಿ, ಸುಳ್ಳು ಹೇಳಿದ್ದಾರೆ, ಸುಳ್ಳು ಹೇಳಿದ್ದಾರೆ, ಚೀಟ್ ಮಾಡಕ್ಕೆ ಸುಳ್ಳು ಹೇಳಿದ್ದಾರೆ, ಮೋಸ ಮಾಡಕ್ಕೆ ಸುಳ್ಳು ಹೇಳಿದ್ದಾರೆ, ರೆಪ್ಯುಟೇಷನ್ ಹಾಳು ಮಾಡಕ್ಕೆ ಸುಳ್ಳು, ಇದೆಲ್ಲಾನು ಯಾವಾಗ ಅದು two hundred and fifteen B N S S ಅಲ್ಲಿ ಈ ಸೆಕ್ಷನ್ಸ್ ಎಲ್ಲ ಇದೆ. ಪೊಲೀಸರ ಕಂಟ್ರೋಲ್ಗೆ ಅದು ಬರೋದಿಲ್ಲ, ಅಧಿಕಾರ ಅವ್ರಿಗಿಲ್ಲ, ಅದು ನ್ಯಾಯಾಧೀಶರ ಅಧಿಕಾರ. ಅದು ಟ್ರಯಲ್ ನಡೆದಾಗ ಸೆಷನ್ಸ್ ಜಡ್ಜ್ ಮಾಡೋ ಕೆಲಸನ ಪೊಲೀಸರು ಹೆಂಗ್ ಮಾಡ್ತಾರೆ? ಏನಕ್ಕೆ ಆ ಸೆಕ್ಷನ್ಸ್ ಅಳವಡಿಸಿದ್ರು ಗೊತ್ತಿತ್ತಾ ಗೊತ್ತಿಲ್ವ ಅಂದ್ರೆ ಒಟ್ಟಾರೆ ಈ ಎಂಟೈರ್ ಇನ್ವ ಸಿಟ್ ಇನ್ವೆಸ್ಟಿಗೇಷನ್ ನೋಡಿದ್ರೆ ಯಾರನ್ನ ಕಾಪಾಡಿದ್ದಾರೆ, ಯಾರನ್ನ ಆರೋಪಿ ಮಾಡಿದ್ದಾರೆ, ಯಾರ ಮೇಲೆ ಬಾಣ ಬಿಡ್ತಾ ಇದ್ದಾರೆ ಅಂತ ನೋಡಿದ್ರೆ ನ್ಯಾಯ ಬೇಕು, ಪ್ರಾಣಕ್ಕೆ ನ್ಯಾಯ ಬೇಕು, ಜೀವಕ್ಕೆ ನ್ಯಾಯ ಬೇಕಂತ ಕೇಳೋರ್ ಮೇಲೆನೆ ಈಗ ಆರೋಪಿ ಮಾಡಿದ್ದಾರೆ ಅಂತ ಕೊಟ್ಟು ಕಂಡು ಬರ್ತಾ ಇದೆ.
ಸರ್, ಒಂದ್ ಒಂದು ವೇಳೆ ಈಗ ಅವ್ರು ಇನ್ವೆಸ್ಟಿಗೇಷನ್ ಮಾಡಕ್ ಹೋದಾಗ ಅಲ್ಲೇನು ಇನ್ವೆಸ್ಟಿಗೇಷನ್ ಸಿಗ್ಲಿಲ್ಲ, ಇವ್ರು ಆರೋಪ ಮಾಡಿದ ಸುಳ್ಳು, ಆ ರೀತಿ ಏನಾದ್ರು ಎಫ್ ಐ ಆರ್ ಹಾಕಿದ್ರ? ಯಾವ ಯಾವ ಉದ್ದೇಶಕ್ಕೆ ಹಾಕಿದ್ರು?
ಹಂಗೆ ಎಫ್ ಐ ಆರ್ ಇಲ್ಲ, ಅಳವಡಿಸಿದ್ದಾರೆ ಒಂಬತ್ತು ಸೆಕ್ಷನ್, ಇವ್ರು ಹೇಳಿದೆಲ್ಲ ಸುಳ್ಳು ಅಂದೇ ಹಾಕಿದ್ದಾರೆ. ಆ ಸೆಕ್ಷನ್ಸ್ ಎಲ್ಲ ಹಂಗೆ ಇದೆ.
ಹ್ಮ್ ಅಂದ್ರೆ ಇವ್ರು ಏನ್ ಹೇಳಿದ್ರು ಅದೇನು ಸಿಕ್ಕಿಲ್ಲ ಇಲ್ಲಿ ಅಂತನಾ ಅರ್ಥ?
ಅದು ಏನಂದ ಅವ್ರನ್ನೇ ಕೇಳ್ಬೇಕು. ಇದುವರೆಗೆ ಸಿಟ್ಟಿಂದ ಯಾವುದೇ ರಿಪೋರ್ಟ್ ಬಂದಿಲ್ಲ. ನಮ್ಮ ಹತ್ರ ಇರೋದು ಒಂದು ಎಫ್ ಐ ಆರ್, ನಮ್ಮ ಹತ್ರ ಇರೋದು ಒಂದು ಒನ್ ಏಯ್ಟಿ ತ್ರೀ ಸ್ಟೇಟ್ಮೆಂಟು, ಇನ್ನೊಂದು ಒನ್ ಏಯ್ಟಿ ತ್ರೀ ಸ್ಟೇಟ್ಮೆಂಟು, ಮತ್ತೆ ಇವನು ಕೊಟ್ಟಿರೋ ಹೇಳಿಕೆ ಇಷ್ಟೇ ಇದೆ. ಅದರಲ್ಲಿ ಸುಳ್ಳಂದು ಇವ್ರು ಹೆಂಗ್ ಪರಿಗಣಿಸ್ತಾರೆ? ಅದು ಕೋರ್ಟ್ಗೆ ಬರ್ಬೇಕಲ್ಲ, ಕೋರ್ಟ್ ಅಧಿಕಾರವನ್ನ ಇವ್ರು ಯಾಕೆ ತಗೊಂಡ್ರು?
ಹ್ಮ್ ಹ್ಮ್
ಹಾಗಂದ್ರೆ ಡೈರೆಕ್ಷನ್ ಬೇರೆ ಹೋಗಿದೆ. ಈಗ ಈ ನಾಲ್ಕು ಜನರಿಗೆ ನೋಟಿಸ್ ಕೊಟ್ಟಿದ್ದಾರೆ. ಒಬ್ಬ ವಿಠಲ ಹೆಗ್ಡೆ, ಅವರು ಸೌಜನ್ಯ ಅವರ ಮಾವ, ಇನ್ನೊಬ್ರು ಜಯಂತು, ಇನ್ನೊಬ್ರು ಮಟ್ಟಣ್ಣವರು, ಇನ್ನೊಬ್ರು ತಿಮರೋಡಿ.
ಮಾವ.
ಮಟ್ಟಣ್ಣವರು ತಿಮರೋಡಿ ಏನು ಎ- ಎಡಪಂಥಿ ಅಲ್ಲ, ಅವರು ಬಲಪಂಥಿನೇ. ಅವರು ಸಿಂಧು ಜಾಗರಣೆ ಸಮಿತಿ ಎಂದು ಇಟ್ಕೊಂಡಿದ್ದಾರೆ. ಅವರು ಹಿಂದುತ್ವವಾದಿಗಳು, ಅವರು ಆರ್ ಎಸ್ ಎಸ್, ಅವರು ಹಿಂದೂ ಸಂಘಟನೆನೇ, ಅವ್ರು ಬೇರೆ ಸಂಘಟನೆ ಅಂತ ಹೆಂಗ್ ಹೇಳ್ತೀರಾ? ಅವ್ರ ಮೇಲೆ ಯಾಕೆ ನೋಟಿಸ್ ಮೇಲೆ ನೋಟಿಸ್ ಕೊಟ್ಟು ಆವತ್ತು ಅವ್ರು ಏನಾಗ್ಲಿ ಹೈಕೋರ್ಟ್ಗೆ ಹೋಗಿಲ್ಲ ಅಂದ್ರೆ ಅವ್ರನ್ನ ಬಂಧಿಸಿ ಅವ್ರನ್ನ ಒಂದು ಹನ್ ಹನ್ನೆರಡು ಹದಿನೈದು ದಿವಸ ಕಸ್ಟಡಿಗೆ ತಕೊಂಡು ಅವ್ರ ಮುಖಾಂತರ ಏನೇನೋ ಹೇಳ್ಕೊ ಸಾಕ್ಷಿಗಳು ಬರ್ಕೊಂಡು ಯಾರನ್ನ ಅರೆಸ್ಟ್ ಮಾಡಿರ್ತಾರೋ ಗೊತ್ತಿಲ್ಲ ನನಗೆ.
ಹ್ಮ್ ಹ್ಮ್.
Anyway, legal proceedings from day one to today is illegal.
Okay.
ಕಾನೂನಕ್ಕೂ ಬಾಗರವಾಗಿಯೇ ಹೋಗ್ತಾ ಇದೆ. ಅದು ಹೆಂಗ್ ಹೋಗುತ್ತೆ? ಹೋಮ್ ಮಿನಿಸ್ಟ್ರಿ, ಚೀಫ್ ಮಿನಿಸ್ಟ್ರು, ಮತ್ತೆ state, I P S, I A S, D I G, S P ಎಲ್ಲಾರು ಇನ್ವಾಲ್ವ್ ಆಗಿ ಎಫ್ ಐ ಆರ್ ನೋಂದಣಿ ಮಾಡಿದ್ದು ಕಾನೂನು ಬಾಹಿರ, one eighty three statement record ಮಾಡಿದ್ದು ಕಾನೂನು ಬಾಹಿರ, ಎರಡನೇ ಒನ್ ಏಯ್ಟಿ ತ್ರೀ ಮತ್ತೆ ಅವನ್ನ ಬಂಧಿಸಿದ್ದು, ಮತ್ತೆ ಅವನ್ನ ಪ್ರೊಡ್ಯೂಸ್ ಮಾಡಿದ್ದು, ಹನ್ನೆರಡು ದಿವಸ ಕಸ್ಟಡಿ ತಗೊಂಡಿದ್ದು ಎಲ್ಲಾನು ಇಲ್ಲಿಗಲ್. ಹೆಂಗಾಯ್ತು ಇದು? ಅದು ಒಂದು ಸ್ಟೇಟ್ ರೆಪ್ಯೂಟೆಡ್ ಏಜೆನ್ಸಿ ಕಾನೂನನ್ನು ಬಿಟ್ಟು ಇದೆಲ್ಲ ಹೆಂಗಾಯ್ತು ಅನ್ನೋದನ್ನೇ ವಿಷಯ.
ಹಾ, ಇಡೀ system sir, actually S I T ಅನ್ನೋದು ಕಾನೂನು ಅಂಗಡಿ ಇದ್ರಲ್ಲೇ ಬರುತ್ತೆ, ಮತ್ತೆ ಸರ್ಕಾರ ಕಾನೂನು ಇದ್ರಲ್ಲೇ ಬರುತ್ತೆ. ಅವರೆಲ್ಲ ಅದನ್ನೇ ಪಾಲಿಸ್ಬೇಕಾದಂತವ್ರು ಹೆಂಗೆ ಕಾನೂನು ವಿರುದ್ಧವಾಗಿ ಮಾಡ್ತಾರೆ?
ಅದೇ ಮಿಲಿಯನ್ ಡಾಲರ್ ಕ್ವಶನ್, ನೀವು ಅವ್ರನ್ನೇ ಹೋಗಿ ಕೇಳಬೇಕು. ಬಟ್ ಕೋರ್ಟ್ಗೆ ನಾನು ಹಾಕಿದೆ, ಸ್ವಾಮಿ ಇದು ನಾನು ಹೇಳಿದ್ರೆ ಇದು ರೆಜ್ ನೋಂದಣಿ ಮಾಡಿದ್ದು ತಪ್ಪು, ಈ ಸೆಕ್ಷನ್ ಅಳವಡಿಸಿದ್ದು ತಪ್ಪು, ಎಫ್ ಐ ಆರ್ ಮಾಡಿದ್ದು ತಪ್ಪಾಗಿದೆ, ಪರ್ಮಿ ಇದು ನ್ಯಾಯಾಧೀಶರ ಹತ್ರ ಆದೇಶ ತಕೊಂಡಿದ್ದು ಸರಿಯಲ್ಲ, ಈ ಸೆಕ್ಷನ್ಗಳನ್ನ ಅಳವಡಿಸಿದ್ದು ಸರಿಯಲ್ಲ, ಸೆಕೆಂಡ್ ಸ್ಟೇಟ್ಮೆಂಟು ತಪ್ಪೊಪ್ಪಿಗೆ ಸ್ಟೇಟ್ಮೆಂಟ್ ಹೆಂಗ್ ತಗೊಳ್ತಾರೆ, ಎರಡು ಹೆಂಗ್ ಬರುತ್ತೆ? ಜಡ್ಜುನ ಅವ್ರನ್ನ ಕೇಳಿದ್ ಹೆಂಗ್ ಬರುತ್ತೆ ಹೆಂಗ್ ಬರುತ್ತೆ ಅಂತ ಕೇಳಿದ್ರಲ್ಲ. ಅದಕ್ಕೆ ಸ್ಟೇಟ್ ಏನ್ ಹೇಳಿದ್ರು, ಅವ್ರು ಬೇಲ್ ತಗೊಳ್ಳಿ. ಬೇಲ್ ಯಾಕೆ ತಗೋಬೇಕು, ಯಾವ ಸೆಕ್ಷನ್ ಅಲ್ಲಿ ತಗೋಬೇಕು, ಅದು ಇವ್ರು ಯಾಕೆ ತಗೋಬೇಕು, ಇವ್ರಿಗೂ ಕೊಲೆಗಳಿಗೆ ಏನ್ ಸಂಬಂಧ? ಸೊ ಇದೆಲ್ಲ ಪ್ರಶ್ನೆ. ಅದಕ್ಕೆ ಸ್ಟೇ ಕೊಟ್ಟಿದ್ದಾರೆ. ಈಗ ಏನ್ ಹೇಳ್ತಾ ಇದ್ದಾರೆ, ಆ, ಒಂದು Burude gang ಅಂತ ಹೇಳ್ತಾರೆ. ನಾನು ಹೇಳ್ತೀನಿ ಇನ್ನೊಂದು ರೋಲ್ ಕಾಲ್ ಗ್ಯಾಂಗ್. ಇದು Burude gang ಅಂದ್ರೆ ಅದು roll call gang. Roll call gang ಏನ್ ಹೇಳುತ್ತೆ, ಯಾರ ಹತ್ರ ರೋಲ್ ಕಾಲ್ ಮಾಡ್ತಾರೆ? Burude gang ಸುಳ್ಳು ಹೇಳಿದ್ರು, ಅವರೇ ಹೋದ್ರು. ಸ್ವಲ್ಪ ಆಗ್ಲೂ ಬುದ್ಧಿ ಇರ್ಬೇಕಲ್ಲ. ಏನಂತ ಕೇಳಿದ್ವಿ ನಾವು, ನೀವು ಮಾಡಿರೋ ಪ್ರೊಸೀಜರ್ ಸರಿ ಇಲ್ಲ, ಸರಿಪಡಿಸಿ ಅಂತ ಕೇಳಿದ್ರೆ Burude gang ಅದು, ನೀವು ರೋಲ್ ಕಾಲ್ ಗ್ಯಾಂಗ್.
ಹೇಳ್ಬೇಕಲ್ಲ, ಇದು ಸರಿಯಲ್ಲ ಅಂದ್ರೆ ಸರಿಯಲ್ಲ ಅಂತ ಹೇಳ್ಬೇಕು. ಆಸ್ ಎ ಲಾಯರ್ ನಾನು ಹೇಳ್ಬೇಕು, ನೀವು ತಪ್ಪು ಮಾಡ್ತಾ ಇದ್ದೀರಾ. ಮತ್ತೆ ನೀವು ಅವರು ಹೋಗಿದ್ರೆ ಸಪೋಸ್ ಈ ಕೇಸಲ್ಲಿ ಇವನೇ ಕೊಲೆ ಮಾಡಿದ್ದಂದ್ರೆ ನಾಲ್ಕು ಜನ ಬಂಧಿಸಿದ್ರು ಅಂದ್ರೆ ಇಟ್ಕೊಳ್ಳೋಣ, ಅವನು ಹೋಗಿ ಹೇಳ್ತಾನೆ ಅದು ನೀವು ರಿಜಿಸ್ಟರ್ ಮಾಡಿದ್ದೆ ತಪ್ಪಂದು, ಮತ್ತೆ ಅವನು ಕ್ಲೀನ್ ಚಿಟ್ ಆಗುತ್ತಲ್ಲ. ಯಾರನ್ನ ಕಾಪಾಡಲು ಈ F I R two one one A ನೋಡಿ, ಇದು ಗೊತ್ತಾಗ್ಬೇಕು ಎಲ್ರಿಗೂ. ಅಲ್ಲಿ ಕಂಪ್ಲೇಂಟ್ ಕೊಟ್ಟಿರೋದು ಕೊಲೆ, ಊತ ಹಾಕಿದ್ದು, ಅತ್ಯಾಚಾರ, ಹೆಣ್ಮಗಳು. ನೀವು ಅತ್ಯಾಚಾರ ಕೇಸ್ ಹೆಣ್ಮಗಳು ಅಂದ್ರೆ ನೀವು ಪೋಕ್ಸೋ ಆಕ್ಟ್ ಅಲ್ಲಿ ಕೇಸ್ ರಿಜಿಸ್ಟರ್ ಮಾಡಿರ್ಬೇಕು, ತ್ರೀ ಸೆವೆಂಟಿ ಸಿಕ್ಸ್ ರಿಜಿಸ್ಟರ್ ಮಾಡಿರ್ಬೇಕು, ತ್ರೀ not two register ಮಾಡಿರ್ಬೇಕು, three sixty four A register ಮಾಡಿರ್ಬೇಕು. ಅದನ್ನೆಲ್ಲ ಬಿಟ್ಬಿಟ್ಟು ಟೂ ಲೆವೆನ್ ಹೆಂಗ್ ರೆಡಿ ಮಾಡ್ತೀರಾ? ತ್ರೀ not two ಅಂದ್ರೆ ಈಗ one not three B N S, murder case, rape case, ಅಪಹರಣ ಕೇಸು, ಅದೇ ತಾನೇ ಎಫ್ ಐ ಆರ್ ಅಲ್ಲಿ ಇದೆಲ್ಲ ಬಂದ್ರೆ ಟೂ ಲೆವೆನ್ ಯಾಕೆ ಹಾಕಿದ್ರು? ಆ? ನೀವು ಕೇಳ್ಬೇಕು ಅವ್ರನ್ನ, ಪೊಲೀಸರನ್ನ ಕೇಳಿ. Content of the F I R ಕೊಲೆ, ಅತ್ಯಾಚಾರ, ಹಿಂಸಾಚಾರ, ಊತ ಹಾಕಿದ್ದು, ಅಪಹರಣ ಮಾಡಿದ್ದು. ನೀನ್ ಯಾಕೆ two eleven false evidence, false report ಅಂತ ಹೆಂಗ್ ರಿಜಿಸ್ಟರ್ ಮಾಡ್ತೀರಾ? ಯಾಕೆ ಮಾಡಿದ್ರು? ಯಾರು ಮಾಡಿದ್ದು? ಅದು ಲೋಕಲ್ ಪೊಲೀಸ್ ಮಾಡಿದ್ದು. ಎಸ್ ಐ ಟಿಗೆ ಎಫ್ ಐ ಆರ್ ನೋಂದಣಿ ಮಾಡುವ ಅಧಿಕಾರ ಇತ್ತು, ಯಾಕೆ ಎಸ್ ಐ ಟಿ ಅಧಿಕಾರನ ಉಪಯೋಗ ಪಡಿಸ್ಕೊಂಡಿಲ್ಲ?
ಸೊ ಅಂದ್ರೆ ಈಗ ಅವ್ರ ಮೇಲೆ ಎಫ್ ಐ ಆರ್ ಹಾಕಿದ್ದೆ ಇಲ್ಲಿಗಲ್ ಅಂತ ಹೇಳ್ತೀರಾ?
ಲೀಗಲಿ ಇಲ್ಲೀಗಲ್ ಅಂದ್ರೆ ಪ್ರೊಸೀಜರು. ಈಗ ಪ್ರೊಸೀಜರು ಟ್ಯಾಬ್ಲೆಟ್ ಕೊಡ್ಬೇಕಂದ್ರೆ ಇಂಜೆಕ್ಷನ್ ಕೊಟ್ಬಿಟ್ರೆ ಕಾನೂನು ಹೇಳುತ್ತೆ ಇಂಥ ಕೇಸು ಈ ಸೆಕ್ಷನ್ಗೆ ಇದು ನಾನ್ ಕಾಗ್ನಿಸಬಲ್, ಏನ್ ಮಾಡ್ಬೇಕು ಅಂತ ಕಾನೂನು ಹೇಳುತ್ತೆ. ಕಾನೂನನ್ನು ಬಿಟ್ಟು ಯಾಕೆ ಬೇರೆ ತರ ಮಾಡಿದ್ರಿ? ಮತ್ತೆ ಅಲಿಗೇಷನ್ ಮಾಡಿದ್ದು ತ್ರೀ not ಟೂಗ್ ಬಂದ್ರೆ ಅದನ್ನ ಯಾಕೆ ಹಾಕಿಲ್ಲ? ಕೊಲೆ ಮಾಡಿದ್ದಾರೆ, ಅತ್ಯಾಚಾರ ಮಾಡಿದ್ದಾರೆ ಅಂದ್ರೆ ಏನ್ ಅಫೆನ್ಸು? ಕೊಲೆ, murder and rape. Why you have not registered murder and rape? ಏನ್ ಕಾರಣ ಇದು? ಮತ್ತೆ ಯಾಕೆ ಅದನ್ನ ನೀವು ಒಂಬತ್ತು ಸೆಕ್ಷನ್ ಅಳವಡಿಸಿದ್ದೀರಾ? ಮತ್ತೆ ಕೊಲೆ ಮತ್ತು ರೇಪ್ ಅದು ಯಾಕೆ ಅಳವಡಿಸಿಲ್ಲ? ಇದು ಎಲ್ಲಾನು ಕಿತಾಪತಿ, ಭೂಪತಿ, ತಿರುಪತಿ, ವೆಂಕಟಾಚಲಪತಿ, ಗೋವಿಂದ ಗೋವಿಂದ ಆಯ್ತು.
ಸರ್ ಫೈನಲ್ ಆಗಿ ಸರ್, ಈಗ ಜನಗಳಿಗೆ ಕನ್ಫ್ಯೂಷನ್ ಇದೆ. ಈಗ ಇಲ್ಲಿ ಯಾರನ್ನ ನಂಬಬೇಕು, ಇಲ್ಲಿ ಯಾರು ಹೀರೋಗಳು, ಯಾರು ವಿಲನ್ಗಳು, ಸೊ ಯಾರನ್ನ ನಂಬಬೇಕು ಅನ್ನೋದೇ ಕನ್ಫ್ಯೂಷನ್ ಆಗ್ತಿದೆ ಜನಕ್ಕೆ.
ಹೀರೋ ಅಂದ್ರೆ ಏನು, ವಿಲನ್ ಅಂದ್ರೆ ಏನು?
ಅಂದ್ರೆ ಇವಾಗ ಏನು ಹೋರಾಟಗಾರ
ಯಾರು ಹೋರಾಟ ಮಾಡಿರೋರು ಹೀರೋ ಇಲ್ಲ. ಈಗ ಕಣ್ಣೀರು, ಸಾವು, ನೋವು ಆಯ್ತಾ? ಜೀವ ಪ್ರಾಣ, ಜೀವ ಪ್ರಾಣ, ಕಣ್ಣೀರು, ಸಾವು, ನೋವು, ದುಃಖ. ಇದರಲ್ಲಿ ಹೀರೋ ಯಾರು, ವಿಲನ್ ಯಾರು?
ಅಲ್ಲ, ಅಂದ್ರೆ ಈಗ ಹೋರಾಟ ಹೋರಾಟಗಾರರು ಯಾರು, ಸುಳ್ಳುಗಾರರು ಯಾರು ಸರ್?
ನೋ ಹೀರೋ.
ಈಗ
ಹಾ, ಹಂಗೆ ಹೇಳಿ, ನೋ ಹೀರೋ. ಇದು ಪ್ರಾಣಗಳು ನ್ಯಾಯ ಕೇಳುತ್ತೆ. ನ್ಯಾಯ ಕೊಡೋ ಶಕ್ತಿ ಇರೋದು ರಾಜ್ಯಕ್ಕೆ. ಹೋಮ್ ಮಿನಿಸ್ಟ್ರು, ಮಿನಿಸ್ಟ್ರಿ, ಸರ್ಕಾರ, ಹೋ ಎಲ್ಲ ಇಂಟೆಲಿಜೆನ್ಸ್ ಏಜೆನ್ಸಿ. ನೂರಾರು ಹೆಣಗಳು ಬಿತ್ತಿದೆ, ನೂರಾರು ಹೆಣಗಳು, ಅಸಹಜ ಸಾವುಗಳು, ಇಷ್ಟೊಂದು ನೂರಾರು ಪ್ರಾಣಗಳು ಹೋಗಿದೆ. ಅವ್ರ ಕುಟುಂಬದವ್ರು ಎಷ್ಟು ನೋವು, ಎಷ್ಟು ನೊಂದಿರ್ಬೇಕು. ಇದಕ್ಕೆ ನ್ಯಾಯ ಬೇಕು. ಈಗ ನ್ಯಾಯ ಕೇಳಿದ್ರೆ ನೀವು ವಿಲ್ಲನ್ನು, ಕೇಳಲಿಲ್ಲ ಅಂದ್ರೆ ಹೀರೋ. ಈಗ ಎರಡು ಗುಂಪು ಗುಂಪು ಆಗ್ಬಿಟ್ಟಿದೆ. ಒಂದು roll call group, so roll call group hero ಆಯಿತು, ನ್ಯಾಯ ಕೇಳಿರೋರು Burude gang ಆಯಿತು. ಇದು ಎರಡು ಮೀಡಿಯಾ ಭಾಷೆನೆ. ಇವತ್ತಿಂದ ರೋಲ್ ಕಾಲ್ ಗ್ಯಾಂಗ್ ಅಂತ.
ಜನ ಯಾವ್ದನ್ನ ನಂಬಬೇಕು ಸರ್? ಜನಗಳು ಯಾವ್ದು ನಂಬಬೇಕು?
ಸತ್ತದ್ದು ನಂಬಬೇಕು, ಸರ್ಕಾರ ತನಿಖೆ ಮಾಡಿಲ್ಲ ಅನ್ನೋದು ನಂಬಬೇಕು, ಸಿಟ್ ಸರಿಯಾಗಿ ತನಿಖೆ ಮಾಡಿಲ್ಲ ಅಂದು ನಂಬಬೇಕು, Soujanya ಕೇಸಲ್ಲಿ ಸುಳ್ಳು ಚಾರ್ಜ್ ಶೀಟ್ ಹಾಕಿದ್ದಾರೆ ಅನ್ನೋದು ನಂಬಬೇಕು, ಅಮಾಯಕನ ಮೇಲೆ ಕೇಸ್ ಹಾಕಿದ್ರು ಅಂತ ನಂಬಬೇಕು, ಅಲ್ಲಿ ಸತ್ತಿದ್ದಾರೆ ಅನ್ನೋದು ನಂಬಬೇಕು, ಸತ್ತವರನ್ನೇ ಪ್ರೊಸೀಜರ್ ಇಲ್ದೇನೆ ಊತಾಕಿದ್ದಾರೆ ಅನ್ನೋದು ನಂಬಬೇಕು. ಧರ್ಮಸ್ಥಳದಲ್ಲಿ ಹೆಣಗಳು ಬಿದ್ದಿದೆ, ಕೊಲೆಗಳು ಆಗಿದೆ, ಅತ್ಯಾಚಾರ ಆಗಿದೆ, ಪ್ರಾಪರ್ಟಿ ಲೂಟಿ ಆಗಿದೆ, ತೊಂದರೆಗಳು ಆಗಿದೆ. ಇದು ಎಲ್ಲಾನು ಸೇರ್ಕೊಂಡು ಯಾರೋ ಕೋಟ್ಯಾಂತರ ರೂಪಾಯಿ ದುಡ್ಡು ಮಾಡ್ತಾ ಇದ್ದಾರೆ. ಇದನ್ನೆಲ್ಲ ನಂಬಬೇಕು. ನಂಬಿದ್ರೆ ಹೋರಾಟ ಮಾಡ್ಬೇಕು, ನಂಬ್ಕೊಂಡು ನಿದ್ರೆ ಮಾಡ್ಬಿಟ್ರೆ
ಓಕೆ ಸರ್,
ಕೇಳಿ.
ತುಂಬಾ ಭಾವುಕರಾಗಿ ಮಾತಾಡಿದ್ರಿ. ಆಕ್ಚುಲಿ ಏನ್ ಅನ್ಯಾಯ ಕೇಳೋಕ್ ಹೋದವ್ರಿಗೆ ಇವಾಗ ಕೇಸ್ ಬಿದ್ದಿದೆ ಅನ್ನೋ ತರ ಹೇಳ್ದಂಗಾಯ್ತು ನೀವು. ಆ, ಅಂದ್ರೆ ಫೈನಲ್ ಆಗಿ ಸರ್, ಧರ್ಮಸ್ಥಳ ವಿಷಯದಲ್ಲಿ, I means ಈ Soujanya ವಿಷಯದಲ್ಲಿ ನ್ಯಾಯ ಸಿಗುತ್ತಾ?
Soujanya ವಿಷಯದಲ್ಲಿ ಇದುವರೆಗೆ ನ್ಯಾಯ ಸಿಗ್ಲಿಲ್ಲ. Soujanya ವಿಷಯದಲ್ಲಿ ನ್ಯಾಯ ಅಂದ್ರೆ ಅಲ್ಲಿ ಆ ರಾಶ್ಮಿ, ಆದಮ್ ಇಬ್ರು ಡಾಕ್ಟ್ರುಗಳು ಜೈಲಿಗೆ ಹೋಗ್ಬೇಕು. Soujanya ಕೇಸಲ್ಲಿ ನ್ಯಾಯ ಸಿಗ್ಬೇಕಂದ್ರೆ ಭಾಸ್ಕರ್ ರೈ ಜೈಲಿಗೆ ಹೋಗ್ಬೇಕು. ಅಲ್ಲಿ ಎ ಎಸ್ ಐದ್ನೆಲ್ಲ ಅವನ್ ಜೈಲು ಹೋಗ್ಬೇಕು, ಸಬ್ ಇನ್ಸ್ಪೆಕ್ಟ್ರು. Soujanya ಗೆ ನ್ಯಾಯ ಸಿಗ್ಬೇಕಂದ್ರೆ ಹೊಸ ಮನೆಯ ದೊಡ್ಡ ಮನಿ D Y S P C I D ಅವನ್ ಜೈಲಿಗೆ ಹೋಗ್ಬೇಕು. ಸಿ ಬಿ ಐ ರಾಜಗೋಪಾಲ್ ಜೈಲಲ್ಲಿ ಇರಬೇಕು, ಸಿ ಬಿ ಐ ರಾಜು ಜೈಲಲ್ಲಿ ಇರಬೇಕು, ಎಫ್ ಎಸ್ ಎಲ್ನವರು ಜೈಲಲ್ಲಿ ಇರಬೇಕು, ಹೋಲ್ ಗ್ಯಾಂಗ್ ಜೈಲಲ್ಲಿ ಇರಬೇಕು. ಆವಾಗ ಮಾತ್ರ ನ್ಯಾಯ ಸಿಗುತ್ತೆ. ಸಾಕ್ಷಿ ನಾಶಪಡಿಸಿದ್ದು ಯಾರು? ಸಾಕ್ಷಿ ನಾಶಪಡಿಸಿದ್ದು ಯಾರು? ಒಳ ಉಡುಪು ರಿಕವರಿ ಯಾಕೆ ಮಾಡಿಲ್ಲ? ಪುಸ್ತಕ ಯಾಕೆ ರಿಕವರಿ ಮಾಡಿಲ್ಲ? ಛತ್ರಿ ಯಾಕೆ ರಿಕವರಿ ಮಾಡಿಲ್ಲ?
ಆ ಸಿ ಸಿ ಟಿ ವಿ ಫುಟೇಜನ್ನು ಯಾಕೆ ರಿಕವರಿ ಮಾಡಿಲ್ಲ? ಕೃತ್ಯ ನಡೆದ ಜಾಗದಲ್ಲಿ ಯಾಕೆ ಮಹಜರ್ ಮಾಡಿಲ್ಲ? ಅತ್ಯಾಚಾರ ಮಾಡಿದ ಜಾಗದಲ್ಲಿ ಯಾಕೆ ಮಹಜರ್ ಮಾಡಿಲ್ಲ? ಕೊಂದಾಕಿದ ಜಾಗದಲ್ಲಿ ಯಾಕೆ ಮಾಡಿಲ್ಲ? ಅಂದ್ರೆ ಇದನ್ನ ನಾಶಪಡಿಸಿದ್ದು ಯಾರು ಅಂದ್ರೆ ಎಲ್ಲಾ ಗ್ಯಾಂಗ್ ಒಗ್ಗೂಡಿ ಒಂದು ರೇಪ್ ಅಂಡ್ ಮರ್ಡರ್ ಮಾಡಿದ್ದಾರೆ. ಇದುವರೆಗೆ ನ್ಯಾಯ ಸಿಗಲಿಲ್ಲ. ನ್ಯಾಯ ಸಿಗುತ್ತಾ? ನ್ಯಾಯ ಸಿಗಬೇಕು. ಸುಪ್ರೀಂ ಕೋರ್ಟು ಅದರಲ್ಲಿ ಇನ್ವಾಲ್ವ್ ಆಗಬೇಕು, ಪಿ ಐ ಎಲ್ ಹಾಕ್ಬೇಕು. ನಾನು ಒಂದು ಪಿ ಐ ಎಲ್ ಹಾಕ್ತಾ ಇದ್ದೀನಿ, ಎಲ್ಲ ನ್ಯಾಯ ಸಿಗ್ಬೇಕಂದ್ರೆ.